ನಿನ್ನೆ ಮೂರು ಆ, ಕಾಯ್ದೆಗಳು ಜಾರಿಯಾಗಿದ್ದಾವಲ್ಲ ಸರ್, ಅಪರಾಧ ಕಾಯ್ದೆಗಳು, ಅದರಲ್ಲೇನೋ ವಾಪಸ್ ತಗೋಬೇಕು ಅಂತ ಏನಾದ್ರು ಆಗ್ರಹ ಮಾಡೋಕೆ ನಿರ್ಧಾರ ಮಾಡಿದ್ರೆ ಇದಕ್ಕೆ ಕೆಲವೊಂದು
ಇಲ್ಲ, ಇದು ಒಂದು ರಾಜ್ಯಕ್ಕಷ್ಟೇ ಸಂಬಂಧಪಟ್ಟಿದ್ದಿದ್ರೆ ಅದನ್ನು ನಾವು ವಾಪಸ್ ತಗೊಳ್ಳಿ ಅಂತ ಹೇಳ್ಬೋದು. ಇಡೀ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈಗ ಅವರು ಪ್ರಾರಂಭ ಮಾಡಿದ್ದಾರೆ, ನಿನ್ನೆಯಿಂದ ಶುರುವಾಗಿದೆ. ನಮ್ಮ ರಾಜ್ಯದಲ್ಲಿ ಸುಮಾರು ಅರವತ್ತಾರು ಕೇಸು ನಿನ್ನೆ ಸಂಜೆ ಹತ್ತು ಗಂಟೆ ಒಳಗೆ ರಿಜಿಸ್ಟರ್ ಆಗಿದೆ ಹೊಸ ಕಾನೂನಡಿಯಲ್ಲಿ. ಬೆಂಗಳೂರು ಸಿಟಿಯಲ್ಲಿ ಕೂಡ ಇಪ್ಪತ್ತು ಇಪ್ಪತ್ತೈದು ಕಾನೂನು ಇದು ಕೇಸ್ಗಳು ರಿಜಿಸ್ಟರ್ ಮಾಡಿದ್ದಾರೆ. ಮುಂದೆ ನೋಡೋಣ, ಎಷ್ಟು ಲಕ್ಷಾಂತರ ಕೇಸಸ್ಗಳು ರಿಜಿಸ್ಟರ್ ಆಗ್ತಾ ಇರುತ್ತೆ. ಇನ್ಮೇಲೆ ಆ ಹೊಸ ಕಾನೂನಿನ ಅಡಿಯಲ್ಲಿ ಆಗಬೇಕು. ನಾವೆಲ್ಲ ನಮ್ಮ ಸಿಬ್ಬಂದಿಯವರಿಗೆಲ್ಲ ತಯಾರಿ ಕೊಟ್ಟಿದ್ದೇವೆ, ಅವರು ಕೂಡ ಕಲ್ತ್ಕೊಳ್ತಾರೆ. ಒಂದು ಒನ್ ಒಂದೆರಡು ತಿಂಗಳು ಬೇಕಾಗ್ತದೆ ಅದೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ.
ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ಆತ್ಮಹತ್ಯೆ ಕೇಸ್ ದಾಖಲು ಮಾಡುವಂತ ಅಂಶ ಎಲ್ಲ ಅದರಲ್ಲಿ ಇದೆ.
ಅನೇಕ ವಿಚಾರಗಳಿದ್ದಾವೆ.
ಎಲ್ಲವನ್ನೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ಯಾ ಸರ್?
ಅದು ಈಗ ನಾನು ಡೀಟೇಲಾಗಿ ಬೇಕಾದರೆ ಒಂದು ದಿನ ನಾವು ನೀವೆಲ್ಲ ಚರ್ಚೆ ಮಾಡೋಣ, ಒಂದು ಡಿಬೇಟ್ ಮಾಡೋಣ.
ರಾಜ್ಯಗಳು ಒತ್ತಾಯಿಸಿದ್ರೆ ಮಾಡಿಫಿಕೇಶನ್ ಮಾಡ್ಬೋದು.
ಒಂದು ಕೆಲವು ಕೆಲವು ಉತ್ತಮವಾಗಿರ್ತಕ್ಕಂಥದ್ದು ಕೂಡ ಇದೆ, ಇಲ್ಲ ಅನ್ನೋ ಎಲ್ಲ ಎಲ್ಲವನ್ನೂ ನಾವು ತೆಗೆದಾಕೋಕ್ಕಾಗೋದಿಲ್ಲ. ಹಿಂದೆ ಬ್ರಿಟಿಷ್ನವ್ರ ಕಾಲದಲ್ಲಿದ್ದಂಥ ಕಾನೂನುಗಳನ್ನು ಬದಲಾವಣೆ ಮಾಡಿ ಆಧುನಿಕ ಜಗತ್ತಿಗೆ ಏನು ಬೇಕು ಅನ್ನೋದನ್ನು ಸ್ವಲ್ಪ ಚಿಂತನೆ ಮಾಡಿದ್ದಾರೆ. ಆದರೆ ಕೆಲವೊಂದು ಕೆಲವನ್ನು ನಾನು ಹೀಗೆ ಹೇಳೋದಿಲ್ಲ ಅದನ್ನ, ಆದರೆ ಯಾಕೆಂದರೆ ಹೇಳಿದರೆ ಅದು ಬೇರೆ ರೀತಿಯಲ್ಲೇ ಆಗುತ್ತೆ. ಕೆಲವುಗಳು ಕಾನೂನಿನ ಪ್ರೊವಿಷನ್ಸ್ ಏನಿದೆ ಅದು ನಮಗೆ ಇವತ್ತು ಸರಿಯಾಗಿ ಕಾಣಿಸೋದಿಲ್ಲ. ಅಂದರೆ ಆ ಕೇಸಸ್ಗಳ ರಿಜಿಸ್ಟರ್ ಮಾಡಿ ಹಿಂದೆ ರಿಜಿಸ್ಟರ್ ಮಾಡ್ತಾ ಇದ್ದದ್ದನ್ನು ಈಗ ರಿಜಿಸ್ಟರ್ ಮಾಡಬೇಡಿ ಅನ್ನೋ ಲೆಕ್ಕದಲ್ಲಿ ಇದ್ದಾವೆ. ಅಂಥದ್ದು ಅದರ ಬಗ್ಗೆ ಡಿಬೇಟ್ ಆಗಬೇಕಾಗತ್ತೆ, ಒಳ್ಳೆಯದಾ ಕೆಟ್ಟದ್ದಾ. ಈಗ ನಾವು ಯಾವುದೋ ಒಂದು ಕಾನೂನು, ಈಗ ನಾವು ಕೆಲವು ವ್ಯಕ್ತಿಗಳನ್ನ ಇವಾಗ ಅರೆಸ್ಟ್ ಮಾಡಿ ನಾವು ಕ್ರಮ ತಗೊಳ್ತಾ ಇದ್ದೀವಿ, ಇನ್ವೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದರಲ್ಲಿ ಅದನ್ನು ಬಿಟ್ಬಿಡಬೇಕು ಅಂಥೇಳಿ ಇದು ಬಂದಿದೆ ಈಗ ಹೊಸ ಕಾನೂನಿನಲ್ಲಿ. ರಿಟ್ರಾಸ್ಪೆಕ್ಟಿವ್ ಆಗಿ ಇದೇನಾಗೋದಿಲ್ಲ, ಹಿಂದೆ ರಿಜಿಸ್ಟರ್ ಆಗಿರೋದು ಅದು ನಡ್ಕೊಂಡು ಹೋಗುತ್ತೆ. ಆದರೆ ಮುಂದೆ ಅಂಥ ಕೇಸಸ್ಗಳು ಬಂದಾಗ ನೀವು ರಿಜಿಸ್ಟರ್ ಮಾಡಬೇಡಿ ಅನ್ನೋ ಲೆಕ್ಕದಲ್ಲಿದೆ. ಆದ್ದರಿಂದ ಅಂಥದ್ದೆಲ್ಲ ಚರ್ಚೆ ಮಾಡಬೇಕಾಗ್ತದೆ. ಅದನ್ನು ನಾವು ಚರ್ಚೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ತಿಳಿಸ್ಬೋದು, ಈ ಈ ರೀತಿ ಇದೆ, ಇದನ್ನು ಕರೆಕ್ಟ್ ಮಾಡ್ಕೊಳ್ಳಿ ಅಂತ. ಬಹುಶಃ ಅಂಥದ್ದು ಇಡೀ ದೇಶದಲ್ಲಿ ಬಂದಾಗ ಅವರು ಗಮನ ಹರಿಸ್ಬೇಕಾಗತ್ತೆ.